ನನ್ನ ಹೆಸರು ರವಿ ಅಂತ. ಅಭಿವೃದ್ಧಿಶೀಲ ರಾಷ್ಟ್ರ, ಅಭಿವೃದ್ಧಿ ಹೊಂದಿದ ರಾಷ್ಟ್ರ, ಮುಂದುವರೆದ ರಾಷ್ಟ್ರ, ಈ ಒಂದು ವಿಚಾರದಲ್ಲಿ ನಮ್ಮ ಭಾರತ ದೇಶ ಈಗ ತುಂಬಾ ಮುಂದುವರೆದ ರಾಷ್ಟ್ರದ ಸಾಲಿನಲ್ಲಿ ಸೇರ್ತದೆ. ಅಂದ್ರೆ ಐದನೇ ಆರ್ಥಿಕತೆಯಲ್ಲಿ ಐದನೇ ಒಂದು ಕ್ಷೇತ್ರವಾಗಿ, ಅಂದ್ರೆ ವರ್ಲ್ಡ್ ಟ್ರೇಡ್ ಅಲ್ಲಿ ಐದನೇ ಶಕ್ತಿಯಾಗಿ ಹೊರಹೊಮ್ಮುತ್ತಿದೆ. ಅಂದ್ರೆ ಸೂಪರ್ ಪವರ್ ಒಂದು ವಿಚಾರದಲ್ಲಿ ನಮ್ಮ ದೇಶ ಮುಂದೆ ಹೆಜ್ಜೆಯನ್ನು ಇಡ್ತಿದೆ, ದಾಪುಗಾಲನ್ನು ಹಾಕ್ತಾ ಇದೆ. ಅದರಲ್ಲಿ ಕೊಟ್ಟಿರುವ ಹಾಗೆ ನಮ್ಮ ದೇಶ ಅಂದರೆ ಯುವ ಜನರ ಪಾತ್ರ, ಅಂದರೆ ಕಾಲೇಜು ಮಕ್ಕಳಿರ್ಬೋದು, ಓದಿದಂತ ವಿದ್ಯಾರ್ಥಿಗಳಿರ್ಬೋದು, ಅಂದ್ರೆ ಈ ದೇಶವನ್ನು ಹೇಗೆ ಮುಂದೆ ತೆಗೆದುಕೊಂಡು ಹೋಗ್ಬೇಕು ಅಂತ. ಹೇಗೆ ಅಂತಂದ್ರೆ, ಏನೇ ಓದಿದ ಮಕ್ಕಳು ಸುಮ್ಮನೆ ಇರಲೇಬಾರ್ದು ಮನೇಲಿ. ಏನಾದ್ರೂ ಒಂದಾದ್ರೂ ಸರಿ ಕೆಲಸ ಮಾಡ್ಬೇಕು. ಕೆಲಸ ಮಾಡ್ಬೇಕಂದ್ರೆ ನನಗೆ ಅದಾಗೋದಿಲ್ಲ, ಇದಾಗೋದಿಲ್ಲ, ಸಿಕ್ಕಿದನ್ನ ಮಾಡ್ತಾ ಇರ್ಬೇಕು ಅಂತ ಹೇಳಿದ್ರೆ ಅವ್ರಿಗೆ ಮಾರ್ಗದರ್ಶನ ಮಾರ್ಗದರ್ಶನ ಹೇಗೆ ಮಾಡ್ಬೇಕು ಅಂತ ಹೇಳಿ, ನನಗೆ ಅದಾಗೋದಿಲ್ಲ, ಇದಾಗೋದಿಲ್ಲ ಅಂತ ಅವರಂತ ಮಾತು ಬರಲೇಬಾರ್ದು. ಸಿಕ್ಕಿದನ್ನ ಮಾಡ್ತಾ ಇರಬೇಕು ಪ್ರಯತ್ನ. ಒಂದು ಬಿಸ್ನೆಸ್ ಆಗ್ಲಿ ಅಥವಾ ಬೇರೆ ಒಂದು ಹೋಟೆಲ್ ಫೀಲ್ಡ್ ಆಗ್ಲಿ ಅಥವಾ ಏನೇ ಒಂದು ಇಂಜಿನಿಯರಿಂಗ್ ಆಗ್ಲಿ, ಇಂಥ ಮಕ್ಕಳೆಲ್ಲ ತುಂಬಾ ಇದ್ದಾರೆ. ಅವ್ರಿಗೆಲ್ಲ ಅವ್ರದೇ ಆದಂತಹ ಒಂದು ಐಡೆಂಟಿಫಿಕೇಶನ್, ಅಂದ್ರೆ ನನ್ನ ಕೈಯಿಂದ ಇದು ಸಾಧ್ಯ ಅಂದ್ರೆ ಅವರಿಗೆ ಬೆನ್ನು ತಟ್ಟೋರು, ಅವರಿಗೆ ಆರ್ಥಿಕವಾಗಿ ಸಹಾಯ ಮಾಡೋರು, ಇಂಥವ್ರನ್ನೆಲ್ಲ ಗುರುತಿಸ್ಕೊಂಡು ತಮ್ಮ ದಾರಿನ ತಾವೇ ನಿರೂಪಿಸಿಕೊಂಡು ಹೇಗೆ ನಮ್ಮ ಅಭಿವೃದ್ಧಿ ಪಥದಲ್ಲಿ ನಮ್ಮ ದೇಶನ ತೆಗೆದುಕೊಂಡು ಹೋಗ್ಬೇಕು ಅಂತ ಹೇಳಿ ಒಂದು ನಿದರ್ಶನ ಮಾಡಿಕೊಂಡು ಅದನ್ನ ಮುಂದುವರಿಸಿಕೊಂಡು ಹೋಗ್ಬೇಕು. ಆ ಮನಸ್ಸು ದೃಢವಾದ ಸಂಕಲ್ಪ ಮಾಡಿ ಮುಂದುವರಿಬೇಕು.